ಸೇರ ತಂಡದ 16 ನಂಬರ್ ಜೆರ್ಸಿ ಆಟಗಾರ. ಕಾದು ನೋಡೋಣ. ಅದ್ಭುತವಾದಂತ ಪಂದ್ಯ ಇದು. ಮೊದಲ ಅಂಕ.
ಕೊಟ್ಟಿಲ್ಲ. ಈ ಪಂದ್ಯ ಮುಗಿದ ತಕ್ಷಣವೇ ಪ್ರವೇಶವನ್ನು ಕಮಿಟಿಗೆ ಕೊಟ್ಟು ಇದು ಒಂದು ರೀಡ್ ಆದಗಳೇ ಆಫೀಷಿಯಲ್ ಟೈಮ್ ಆಗುತ್ತೈತೆ. ಅದೇ ರೀತಿ ಎರಡು ಟೀಮಿನ ಆಟಗಾರರು ಪ್ರವೇಶ ಕೊಟ್ಟ ನಂತರ ಈ ಪಂದ್ಯವನ್ನು ಪ್ರಾರಂಭವಾಗುತ್ತದೆ. ಪ್ರವೇಶ ಯಾರು ಕೊಟ್ಟಿಲ್ಲ ಅವರು ದಯವಿಟ್ಟು ಪ್ರವೇಶವನ್ನು ಕೊಡ್ಬೇಕಂತ ಬಸವೇಶ್ವರ ಕಮಿಟಿಯಿಂದ ಹೇಳಿಕೊಳ್ಳಲಾಗಿದೆ. ಇದು ಸೋಮನಾಥ್ ಇಲ್ಲದ ಸೋಮನಾಥ ಬಿ. ಇದು ಕಕ್ಕರ ಫೋನ್ ಪೇ, ಫೋನ್ ಪೇ ನನ್ನ ಹೆಸರು ಬರೀ. ಕಕ್ಕರ. ಅತ್ಯಂತ ತುರುಸಿನ ಪಂದ್ಯ. ಕಾದು ನೋಡೋಣ ವಿಜಯದ ಮೇಲೆ ಯಾವ ತಂಡದ ಬರ್ತದೆ ಒಂದು. ಲವ್ಲಿ ಕಬಡ್ಡಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಂತಹ ಮುಕ್ತ ಕಬಡ್ಡಿ ಪಂದ್ಯಾವಳಿಗಳು ಅಮೇಚೂರ್ ನಾಯಕರ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರಬೇಕು. ಲವ್ಲಿ ಕಬಡ್ಡಿ. ಉತ್ತಮವಾದ ಹಿಡಿತ, ಆದರೆ ವಿಫಲ. ಒಂದು ಅಂಕ ಕಾಮನಕೇರಿ ತಂಡಕ್ಕೆ. ಲವ್ಲಿ ಕಬಡ್ಡಿ.
RMC Mudhol versus Somnath Kakkeri ಮೈದಾನಕ್ಕೆ ಬರಬೇಕು ಯಾರು.